ಮಂಗ ಮತ್ತು ಮೊಸಳೆ – ಪ್ರೀತಿ, ಮೋಸ ಮತ್ತು ಬುದ್ಧಿಯ ಕತೆ. ನದಿ ತೀರದ ಸ್ನೇಹ. ಒಮ್ಮೆ ದೊಡ್ಡ ಕಾಡಿನ ಮಧ್ಯದಲ್ಲಿ ಸುಂದರ ನದಿ ಹರಿಯುತ್ತಿತ್ತು. ಅದರ ತೀರದಲ್ಲಿ ಹಲವಾರು ಮರಗಳು, ಹಕ್ಕಿಗಳು, ಪ್ರಾಣಿಗಳು ಸಹಭಾಗಿಯಾಗಿ ಬದುಕುತ್ತಿದ್ದವು. ಆ ನದಿಯ ಹತ್ತಿರ ಒಂದು ದೊಡ್ಡ ಜಾಂಬು ಮರ ಇತ್ತು. ಅದರ ಕೊಂಬೆಗಳಲ್ಲಿ ಹಣ್ಣುಗಳು ಮೊಳಗಿದ್ದವು ಮತ್ತು ಅದರ ಮೇಲೆ ಒಂದು ಚಾಣಾಕ್ಷ ಮಂಗನಿದ್ದನು. ಈ ಮಂಗ ಚಪಲ, ಬುದ್ಧಿವಂತ ಹಾಗೂ ಸದಾ ಸಂತೋಷದಿಂದಿರುವ ಪ್ರಾಣಿಯಾಗಿತ್ತು. ಪ್ರತಿದಿನ ಬೆಳಗ್ಗೆ ಅವನು ಮಲಗಿದಾಗ ನದಿಯ ಸುಂದರ ನೋಟವನ್ನು ನೋಡುವುದರಲ್ಲಿ ಆನಂದ ಪಡುತ್ತಾನೆ. ಮರದಲ್ಲಿ ಬೆಳೆಯುವ ರಸದ ಜಾಂಬು ಹಣ್ಣುಗಳನ್ನು ತಿಂದು ಹಕ್ಕಿಗಳೊಂದಿಗೆ ಆಟವಾಡುತ್ತಿದ್ದನು. ಒಂದು ದಿನ ಮೊಸಳೆ ಆ ನದಿಯಲ್ಲಿದ್ದನು. ಅವನು ದೊಡ್ಡದು, ಬಲಿಷ್ಠನು, ಆದರೆ ಮನಸ್ಸಿನಲ್ಲಿ ಕುತಂತ್ರಿ. ಅವನಿಗೆ ಮಂಗನಿಂದ ಸ್ನೇಹ ಮಾಡಬೇಕು ಎಂಬ ಆಸೆ ಹುಟ್ಟಿತು. ಮೊಸಳೆ ಮಂಗನ ಬಳಿ ಬಂದು ಸ್ನೇಹ ಮಾಡೋಣ ಎಂದು ಕೇಳಿದನು. ಮಂಗ ಹಾಸ್ಯಮಯವಾಗಿ ನೋಡಿದ, ಆದರೆ ಸ್ನೇಹದಲ್ಲಿ ತಾರತಮ್ಯ ಬೇಡ ಎಂದು ಹೇಳಿ ಅವನ ಜೊತೆ ಮಾತನಾಡಲು ಶುರು ಮಾಡಿದನು. ಅದರ ನಂತರ ಪ್ರತಿದಿನ ಮೊಸಳೆ ನದಿಯ ಬಳಿ ಬಂದು ಮಂಗನ ಜೊತೆ ಮಾತನಾಡುತ್ತಿದ್ದನು. ಮಂಗ ಪ್ರೀತಿ ಮತ್ತು ದಯೆಯಿಂದ ಮೊಸಳೆಗೆ ಪ್ರತಿದಿನ ರುಚಿಯಾದ ಜಾಂಬುಹಣ್ಣುಗಳನ್ನು ನೀಡುತ್ತಿದ್ದನು. ಇದು ಹಗಲು ರಾತ್ರಿಗಳಾಗುತ್ತಾ ಮೊಸಳೆ ಮತ್ತು ಮಂಗ ಉತ್ತಮ ಸ್ನೇಹಿತರಾದರು. ಮೊಸಳೆಗೆ ಮನೆಯಲ್ಲೂ ಈ ಸಂಗತಿ ಪ್ರಿಯವಾಗುತ್ತಿತ್ತು. ಆದರೆ ಮೊಸಳೆಯ ಹೆಂಡತಿ ಇದನ್ನು ಕಂಡು ಹುಚ್ಚು ಪ್ರೇರಣೆಗೊಂಡಳು. ನೀನು ಪ್ರತಿದಿನ ಮಂಗನ ಹಣ್ಣುಗಳನ್ನು ತಿನ್ನುತ್ತೀಯಾ? ಆದರೆ ಯೋಚಿಸು, ಅವನ ಹೃದಯ ಎಷ್ಟು ರಸದಿಯಿಂದ ಕೂಡಿರಬಹುದು. ಮೊಸಳೆ ಮೊದಲಿಗೆ ಅಚ್ಚರಿಗೊಂಡ. ಅದು ಹೇಗೆ ಸಾಧ್ಯ? ಮೊಸಳೆಯ ಹೆಂಡತಿ, ನಾನು ಆ ಮಂಗನ ಹೃದಯವನ್ನು ತಿನ್ನಬೇಕು ಎಂದು ಪಟ್ಟು ಹಿಡಿದಳು. ಮೊಸಳೆ ಸಂಕಟಗೊಂಡ, ಆದರೆ ಹೆಂಡತಿಯ ಪ್ರೀತಿಗಾಗಿ ಪಾಪ ಅವನು ಒಂದು ಪಾಪಯುಕ್ತ ಯೋಜನೆ ಹಾಕಿಕೊಂಡನು. ಮೂರು. ಮೋಸಕ್ಕೆ ಸಿದ್ಧತೆ. ಮೊಸಳೆ ಮರುದಿನ ಮಂಗನ ಬಳಿಗೆ ಹೋದ. ಮಂಗ ಸ್ನೇಹಿತ, ನನ್ನ ಮನೆಯಲ್ಲೂ ನಿನ್ನ ಸ್ನೇಹದ ಕುರಿತು ಕೇಳಿದ್ದಾರೆ. ನನ್ನ ಹೆಂಡತಿ ಕೂಡ ನಿನ್ನನ್ನು ಭೇಟಿಯಾಗಲು ಬಯಸುತ್ತಿದ್ದಾಳೆ. ಮಂಗ ಸಂತೋಷಪಟ್ಟ, ಅದ್ಭುತ, ನಾನು ಬರುವೆ. ಆದರೆ ಮಂಗನಿಗೆ ನೀರಿನ ಬಗ್ಗೆ ಹೆದರಿಕೆಯಿತ್ತು. ನಾನು ಹೇಗೆ ನದಿಯನ್ನು ದಾಟಬೇಕು? ಮೊಸಳೆ ಉತ್ತರಿಸಿದ, ನಾನು ನಿನ್ನನ್ನು ಬೆನ್ನಿಗೆ ಕೂರಿಸಿಕೊಂಡು ಕರೆದೊಯ್ಯುತ್ತೇನೆ. ಮಂಗ ಮೊದಲಿಗೆ ಅನುಮಾನಪಟ್ಟ, ಆದರೆ ನಿಜವಾದ ಸ್ನೇಹವನ್ನು ನಂಬಿ ಅವನು ಮೊಸಳೆಯ ಬೆನ್ನಿಗೆ ಹತ್ತಿದನು. ಮೊಸಳೆ ಮತ್ತು ಮಂಗ ಮಧ್ಯ ನದಿಯಲ್ಲಿ ಸಾಗುತ್ತಿದ್ದಾಗ ಮೊಸಳೆ ತನ್ನ ಕುತಂತ್ರವನ್ನು ಬಹಿರಂಗಪಡಿಸಿದನು. ಮಂಗ, ನಾನು ನಿನ್ನನ್ನು ಕರೆದೊಯ್ಯುತ್ತಿರುವುದು ಸ್ನೇಹಕ್ಕಾಗಿ ಅಲ್ಲ, ನನ್ನ ಹೆಂಡತಿಗೆ ನಿನ್ನ ಹೃದಯ ಬೇಕು. ಮಂಗ ಬೆಚ್ಚಿಬಿದ್ದ. ಅಯ್ಯೋ, ನಾನು ನಿನ್ನನ್ನು ಸ್ನೇಹಿತನಂತೆ ನಂಬಿದ್ದೆ. ಆದರೆ ಚಾಣಾಕ್ಷ ಮಂಗ ತನ್ನ ಬುದ್ಧಿಯಿಂದ ತಪ್ಪಿಸಿಕೊಳ್ಳಲು ಉಪಾಯ ಯೋಚಿಸಿದನು. ಅಯ್ಯೋ ಮೊಸಳೆ ಸ್ನೇಹಿತ, ನೀನು ತಡಮಾಡಿದೆ. ನನ್ನ ಹೃದಯವನ್ನು ನಾನು ಮರದಲ್ಲಿ ಉಳಿದಿಟ್ಟಿದ್ದೇನೆ. ನಿನ್ನ ಹೆಂಡತಿಗೆ ಅದು ಬೇಕಾದರೆ ಮರಕ್ಕೆ ಹೋಗೋಣ, ನಾನು ಅದನ್ನು ತಂದೊಡುತ್ತೇನೆ. ಮೊಸಳೆ ಈ ಮಾತು ನಂಬಿದ.
ನಿಜವೇ? ಹೌದು ಹೌದು, ಮರಕ್ಕೆ ಹೋದು ಹೃದಯ ತಂದುಕೊಡು. ಮಂಗನ ವಿಜಯ. ಮೊಸಳೆ ಮರದ ಬಳಿ ತಲುಪಿದ ಕೂಡಲೇ ಮಂಗ ತಕ್ಷಣ ಕೊಂಬೆಗೆ ಹಾರಿ ಹೋಯಿತು. ಮೊಸಳೆ, ಮೂರ್ಖ! ಹೃದಯವಿಲ್ಲದೆ ನಾನು ಜೀವಿಸಬಹುದೇ? ನಾನು ನೀನಂತೆ ವಂಚಕನಲ್ಲ. ನೀನು ನನಗೆ ಮೋಸ ಮಾಡಿದೆ, ಆದರೆ ನಾನು ನನ್ನ ಬುದ್ಧಿಯಿಂದ ಬದುಕುಳಿಯುತ್ತೇನೆ. ಮೊಸಳೆ ದುಃಖಿತನಾದನು. ಅವನಿಗೆ ತಿಳಿದಿತು, ಸತ್ಯ ಸ್ನೇಹದಲ್ಲಿ ಮೋಸ ಮಾಡಲು ಸಾಧ್ಯವಿಲ್ಲ. ಅವನು ನಾಚಿಕೆಯೊಂದಿಗೆ ಮರಳಿ ನದಿಗೆ ಹೋದನು. ಮಂಗ ತನ್ನ ಬುದ್ಧಿಯಿಂದ ತನ್ನನ್ನು ಕಾಪಾಡಿಕೊಂಡಿದ್ದನು. ಆನಂದದಿಂದ ಮರದಲ್ಲಿ ಮತ್ತೆ ಹಣ್ಣು ತಿನ್ನುತ್ತಿದ್ದನು. ಈ ಕಥೆಯಿಂದ ನಾವು ಕಲಿಯುವ ಪಾಠ: ಒಂದು, ನಿಜವಾದ ಸ್ನೇಹ ಮೋಸದಿಂದ ಹಾಳಾಗುತ್ತದೆ. ಎರಡು, ಬುದ್ಧಿಮತ್ತೆ ಇಲ್ಲದೆ ಬಲವಾದರೂ ನಿರರ್ಥಕ. ಮೂರು, ಅಪಾಯ ಎದುರಾದಾಗ ಭಯಪಡದೆ ಯುಕ್ತಿ ಯೋಚಿಸಿ ತಿಳಿದ ಮಟ್ಟಿಗೆ ನಡೆ. ನಾಲ್ಕು, ಸ್ವಾರ್ಥಕ್ಕಾಗಿ ಒಬ್ಬರನ್ನು ಮೋಸ ಮಾಡಬೇಡಿ. ಈ ಕಥೆ ಸಮರ.